ರಾಜ್ಯದ ಮುಖ್ಯಮಂತ್ರಿಗಳ ಕೈ ಬಲಪಡಿಸಲಿಕ್ಕೆ ಯಾವ ರೀತಿ ಮತಯಾಚನೆ ಮಾಡ್ತೀರಿ ವಾಲ್ಮೀಕಿ ಸಮುದಾಯ?
ದಲಿತ ಸಮುದಾಯ ಇರ್ಬೋದು, ಶೋಷಿತ ಸಮುದಾಯಗಳಿರ್ಬೋದು, ಹಿಂದುಳಿದಂಥ ಸಮುದಾಯಗಳನ್ನ ಇರ್ಬೋದು, ಈ ಎಲ್ಲ ಸಮುದಾಯಗಳಿಗೆ ಆಶ್ರಯದಾತರು ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಖಂಡಿತವಾಗ್ಲೂ ನಮ್ಮ ಜನಾಂಗ ಇವತ್ತು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದೆ. ಈ ಬಾರಿ ಲೋಕಸಭಾ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡ್ ಬರೋದ್ರಲ್ಲಿ ನಾವು ಯಶಸ್ವಿನೂ ಆಗ್ತೀವಿ. ರಾಜಕೀಯವಾಗಿ ಜನಾಂಗ ಎಲ್ಲ ಮೇಲೇಳೋದಕ್ಕೆ ಸಾಕಷ್ಟು ಅವಕಾಶ ಕಲ್ಪಿಸಿಕೊಟ್ಟಿರೋದೇ ಕಾಂಗ್ರೆಸ್ ಸರ್ಕಾರ. ಅದ್ರ ಋಣ ಅನ್ನೋದು ಒಂದು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ನಮ್ಮ ಜನಾಂಗ ಆ ಋಣವನ್ನ ತೀರಿಸುವಂತ ಕೆಲಸವನ್ನ ಈ ಬಾರಿ ಮಾಡೇ ಮಾಡಿ.
ಮೈಸೂರು ಮತ್ತೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ವಾಲ್ಮೀಕಿ ಸಮುದಾಯದವರು ಸಚಿವರಾಗಿಲ್ಲ ಅನ್ನೋ ಒಂದು ಕೂಗಿದೆ.
ಮುಂದಿನ ದಿನಮಾನಗಳು ಖಂಡಿತವಾಗ್ಲೂ ಸಿಗುತ್ತೆ ಅವಕಾಶ. ಈಗಾಗಲೇ ನಮ್ಮ ಅನಿಲ್ ಚಿಕ್ಕಮಾದು ಅವ್ರಿಗೂ ಜಂಗಲ್ ರೆಸಾರ್ಟ್ಸ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಸಚಿವ ಸಂಪುಟ ದರ್ಜೆ ಸ್ಥಾನಮಾನಗಳು ಸಿಕ್ಕಿದೆ. ಮುಂದಿನ ದಿನಮಾನಗಳಲ್ಲಿ ಒಂದು ಅವಕಾಶ ಖಂಡಿತವಾಗ್ಲೂ ಮೀನುಗಾರಿಕಾ ಸಚಿವರಾಗುವಂತ ಒಂದು ಅನುಕೂಲ ಇದೆ, ಸಿಗ್ಬೋದು.
ಜಾರಕಿಹೊಳಿ ಅವರ ಕುಟುಂಬದವರು ಅಲ್ಲಿ ಮಹಿಳೆ ಚುನಾವಣೆಗೆ ನಿಂತಿದ್ದಾರೆ, ಹೇಗಿದೆ ಅಲ್ಲಿ ವಾತಾವರಣ?
ಆಮೇಲೆ ಅವ್ರ ತಂದೆ ರೀತಿನೇ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಜನರ ಮನಸ್ಸನ್ನ ಗೆಲ್ಲಂತ ಕೆಲಸಗಳನ್ನ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಜನರದ ಆಶೀರ್ವಾದ ಅವ್ರ ಮೇಲೆ ಇದೆ, ಅವ್ರು ಗೆದ್ದೇ ಗೆಲ್ತಾರೆ.
ಭವಿಷ್ಯದಲ್ಲಿ ನಿಮ್ಮ ಸಮುದಾಯದವರೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ?
ಇವತ್ತು ಒಬ್ಬ ನಮ್ಮ ಸಮುದಾಯದವರು, ಅತ್ಯಂತ ಧೀಮಂತ ವ್ಯಕ್ತಿ, ಸರಳ ಸಜ್ಜನಿಕೆಯ ವ್ಯಕ್ತಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಖಂಡಿತವಾಗ್ಲೂ ಅವರು ಮುಖ್ಯಮಂತ್ರಿ ಆಗಂತ ಎಲ್ಲ ಅವಕಾಶಗಳು ಅವ್ರಿಗಿದೆ. ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟ್ಗಳನ್ನ ನಾವು ಗೆದ್ದೇ ಗೆಲ್ತೀವಿ ಅನ್ನೋಂಥ ನಂಬಿಕೆ ನನಗಿದೆ. ಅದಕ್ಕೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ನಾವು ಗೆಲ್ತೀವಿ. ಅತ್ಯಂತ ಸುಳ್ಳು ಹೇಳುವಂತ ಒಬ್ಬ ಪ್ರಧಾನಿ ಯಾರು ಇದ್ರೆ ಇಡೀ ವಿಶ್ವದಲ್ಲಿ ಅದು ನರೇಂದ್ರ ಮೋದಿ ಅವರು ಅನ್ನೋದು ಇಡೀ ಜನತೆಗೆ ಗೊತ್ತಾಗಿದೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎರಡು ಜಿಲ್ಲೆಗಳು ಪ್ರಮುಖವಾಗಿ ಚಾಮರಾಜನಗರ ಮತ್ತು ಮೈಸೂರು ಲೋಕಸಭೆಗೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಸಮುದಾಯದ ಉತ್ತರ ಕರ್ನಾಟಕದ ಭಾಗದ ಸಾಕಷ್ಟು ನಾಯಕರುಗಳು ಕೂಡ ಸಿದ್ದರಾಮಯ್ಯ ಅವರ ಕೈಯನ್ನು ಬಲಪಡಿಸಬೇಕು ಅಂತೇಳಿ ಅಖಾಡಕ್ಕೆ ಧುಮುಕಿದ್ದಾರೆ. ಈಗ ಕಾಂಗ್ರೆಸ್ನ ಮೀನುಗಾರಿಕಾ ಮಂಡಲದ ಅಧ್ಯಕ್ಷರು ನಮ್ಮ ಹುಡುಕಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಏನು ಬೆಳಗಾವಿಯಿಂದ ಬಂದಿದ್ದೀರಾ, ರಾಜ್ಯದ ಮುಖ್ಯಮಂತ್ರಿಗಳ ಕೈ ಬಲಪಡಿಸಲಿಕ್ಕೆ ಯಾವ ರೀತಿ ಮತಯಾಚನೆ ಮಾಡ್ತೀರಿ ವಾಲ್ಮೀಕಿ ಸಮುದಾಯ?
ಶೋಷಿತ ಸಮುದಾಯಗಳನ್ನು, ದಲಿತ ಸಮುದಾಯ ಇರ್ಬೋದು, ಶೋಷಿತ ಸಮುದಾಯಗಳಿರ್ಬೋದು, ಹಿಂದುಳಿದಂಥ ಸಮುದಾಯಗಳನ್ನು ಇರ್ಬೋದು, ಈ ಎಲ್ಲ ಸಮುದಾಯಗಳಿಗೆ ಆಶ್ರಯದಾತರು ಅಂತಂದರೆ ನಮ್ಮ ಕಾಂಗ್ರೆಸ್ ಪಕ್ಷ. ಈ ಎಲ್ಲರ ಶೋಷಿತ ಸಮುದಾಯಗಳ ತುಳಿತಕ್ಕೊಳಗಾದಂಥ ಸಮುದಾಯಗಳನ್ನು ಇವತ್ತು ಅವರ ಧ್ವನಿಯನ್ನು ಎತ್ತಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲೂ ಸಹ ಬರಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಅತ್ಯಂತ ಬಹುಮತಗಳಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಜನರು ನಾವು ಮತ ಹಾಕಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ರಚನೆ ಆಗೋದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಆ ಎಲ್ಲ ಮತದಾರರಿಗೂ ನಾವು ಧನ್ಯವಾದಗಳನ್ನು ತಿಳಿಸೋದಕ್ಕೋಸ್ಕರ ಮತ್ತು ಅದ್ರ ಜೊತೆಗೆ ಈಗ ಲೋಕಸಭಾ ಚುನಾವಣೆಯೂ ಬಂದಿದೆ. ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ, ಮೊದಲನೇ ಹಂತದಲ್ಲಿ ಇಪ್ಪತ್ತಾರನೇ ತಾರೀಕಿಗೆ ನಮ್ಮದು ಮತದಾನ ಇದೆ. ಮತದಾನದ ಸಂದರ್ಭದಲ್ಲಿ ನಮ್ಮ ಜನಾಂಗ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡೋದಕ್ಕೋಸ್ಕರ ಪ್ರತಿಯೊಬ್ಬರಲ್ಲೂ ಸಹ ನಾವು ಮತದಾನವನ್ನು ಕೇಳೋದಕ್ಕೋಸ್ಕರ ಇವತ್ತೆಲ್ಲ ಕಡೆನೂ ನಾವು ಬರ್ತಾ ಇದ್ದೀವಿ. ಖಂಡಿತವಾಗ್ಲೂ ನಮ್ಮ ಜನಾಂಗ ಇವತ್ತು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಪಕ್ಷದ ಪರವಾಗಿ ನಿಂತಿದೆ.
ಈ ಬಾರಿ ಲೋಕಸಭಾ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಬರೋದ್ರಲ್ಲಿ ನಾವು ಯಶಸ್ವಿನೂ ಆಗ್ತೀವಿ.
ಸಚಿವರು ಮತ್ತು ನಿಗಮ ಮಂಡಳಿಯನ್ನು ವಾಲ್ಮೀಕಿ ಸಮುದಾಯಕ್ಕೆ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ಗುರುತಿಸಿದ್ದಾರೆ. ಆ ಋಣವನ್ನು ತೀರಿಸ್ತಕ್ಕಂಥ ಕೆಲಸಗಳಾಗ್ತದ ಅಂತೇಳಿ
ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಈ ಎಲ್ಲ ನಮ್ಮ ಸಮುದಾಯಗಳಿಗೆ ಅವಕಾಶಗಳನ್ನು ಕೊಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡು ಅತಿ ಹೆಚ್ಚಿನ ಶಾಸಕರುಗಳನ್ನು ಮತ್ತು ಗೆಲ್ಲೋದಕ್ಕೋಸ್ಕರ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ರಾಜಕೀಯವಾಗಿ ಜನಾಂಗ ಎಲ್ಲ ಮೇಲೇಳೋದಕ್ಕೆ ಸಾಕಷ್ಟು ಅವಕಾಶ ಕಲ್ಪಿಸಿಕೊಟ್ಟಿರೋದೇ ಕಾಂಗ್ರೆಸ್ ಸರ್ಕಾರ. ಅದರ ಋಣ ಅನ್ನೋದು ಒಂದು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ನಮ್ಮ ಜನಾಂಗ ಆ ಋಣವನ್ನು ತೀರಿಸುವಂಥ ಕೆಲಸವನ್ನು ಈ ಬಾರಿ ಮಾಡೇ ಮಾಡುತ್ತೆ.
ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಉತ್ತರ ಕರ್ನಾಟಕ ಭಾಗದವರೇ ಜಾಸ್ತಿ ಸಚಿವರಾಗ್ತಾರೆ. ಮೈಸೂರು ಮತ್ತು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ವಾಲ್ಮೀಕಿ ಸಮುದಾಯದವರು ಸಚಿವರಾಗಿಲ್ಲ ಅನ್ನೋ ಒಂದು ಕೂಗಿದೆ.
ಮುಂದಿನ ದಿನಮಾನಗಳು ಖಂಡಿತವಾಗ್ಲೂ ಸಿಗುತ್ತೆ ಅವಕಾಶ. ಈಗಾಗಲೇ ನಮ್ಮ ಅನಿಲ್ ಚಿಕ್ಕಮಾದು ಅವ್ರಿಗೂ ಜಂಗಲ್ ರೆಸಾರ್ಟ್ಸ್ದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಸಹ ಸಚಿವ ಸಂಪುಟ ದರ್ಜೆ ಸ್ಥಾನಮಾನಗಳು ಸಿಕ್ಕಿದೆ. ಮುಂದಿನ ದಿನಮಾನಗಳಲ್ಲಿ ಒಂದು ಅವಕಾಶ ಖಂಡಿತವಾಗ್ಲೂ ಮೀನುಗಾರಿಕಾ ಸಚಿವರಾಗುವಂಥ ಒಂದು ಅನುಕೂಲ ಇದೆ, ಸಿಗ್ಬೋದು, ಖಂಡಿತವಾಗ್ಲೂ ಸಿಗುತ್ತೆ.
ಏನಕ್ಕೆ ಅದು ಮೀನುಗಾರಿಕೆ?
ಯಾಕಂದ್ರೆ ನಮ್ಮ ಜನಾಂಗದವರೆಲ್ಲ ಅತಿ ಹೆಚ್ಚು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಈ ಭಾಗದಲ್ಲೆಲ್ಲ. ಹಾಗಾಗಿ ಈ ಭಾಗದ ಜನರಲ್ಲಿ ಈಗ ಅವರೊಬ್ಬರೇ ಶಾಸಕರು ಇರೋದ್ರಿಂದ ಖಂಡಿತವಾಗ್ಲೂ ಒಂದು ಅವಕಾಶ ಅವ್ರಿಗೆ ಸಿಕ್ಕೇ ಸಿಗುತ್ತೆ.
ಈಗ ಹೇಗಿದೆ ಚಿಕ್ಕೋಡಿ ಒಂದು ಲೋಕಸಭಾ ಕ್ಷೇತ್ರ? ಯಾಕಂದರೆ ಜಾರಕಿಹೊಳಿ ಅವರ ಕುಟುಂಬದವರು ಅಲ್ಲಿ ಮಹಿಳೆ ಚುನಾವಣೆಗೆ ನಿಂತಿದ್ದಾರೆ. ಹೇಗಿದೆ ಅಲ್ಲಿ ವಾತಾವರಣ?
ತುಂಬ ಚೆನ್ನಾಗಿದೆ ವಾತಾವರಣ, ಜನ ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಇರ್ಬೋದು, ಒಳ್ಳೆ ಅಭ್ಯರ್ಥಿ. ಆಮೇಲೆ ಅವ್ರ ತಂದೆ ರೀತಿಯೇ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರ ತಂದೆ ಹಾಕೊಟ್ಟಂಥ ದಾರಿ, ಸರಳವಾದಂಥ ರೀತಿ, ಆಮೇಲೆ ಅವ್ರದ್ದೇ ಆದಂಥ ಒಂದು ಯೋಜನೆಗಳನ್ನು ಅವರು ರೂಪಿಸ್ಕೊಳ್ಳೋಂಥ ಒಂದು ಜಾಣ್ಮೆಯಿಂದ ಜನರ ಮನಸ್ಸನ್ನು ಗೆಲ್ಲಂಥ ಕೆಲಸಗಳನ್ನು ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಜನರದ ಆಶೀರ್ವಾದ ಅವ್ರ ಮೇಲಿದೆ, ಅವ್ರು ಗೆದ್ದೇ ಗೆಲ್ತಾರೆ.
ನಿಮ್ಮ ಸಮುದಾಯದವರು ಜಾರಕಿಹೊಳಿ ಅವರ ಹೆಸರು ಮುಂಚೂಣಿಯಲ್ಲಿದೆ. ಭವಿಷ್ಯದಲ್ಲಿ ನಿಮ್ಮ ಸಮುದಾಯದವರೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ?
ಖಂಡಿತ ಇದೆ. ಯಾಕಂದರೆ ದೊಡ್ಡ ಸಮುದಾಯ, ಇಡೀ ವಿಶ್ವಕ್ಕೆ ರಾಮಾಯಣನ ಬರೆದಂಥ ಒಬ್ಬ ವಾಲ್ಮೀಕಿ ಸಮುದಾಯದಲ್ಲಿ ಹುಟ್ಟಂಥ ನಾವೆಲ್ಲ ಇವತ್ತು ಒಬ್ಬ ನಮ್ಮ ಸಮುದಾಯದವರು ಅತ್ಯಂತ ಧೀಮಂತ ವ್ಯಕ್ತಿ, ಸರಳ ಸಜ್ಜನಿಕೆಯ ವ್ಯಕ್ತಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಖಂಡಿತವಾಗ್ಲೂ ಅವರು ಮುಖ್ಯಮಂತ್ರಿ ಆಗೋಂಥ ಎಲ್ಲ ಅವಕಾಶಗಳು ಅವ್ರಿಗಿದೆ. ಖಂಡಿತವಾಗ್ಲೂ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅವರನ್ನ ದಲಿತರನ್ನ ಮುಖ್ಯಮಂತ್ರಿ ಮಾಡೋಂಥ ಸಂದರ್ಭದಲ್ಲಿರ್ಬೋದು, ಖಂಡಿತವಾಗ್ಲೂ ಅವ್ರಿಗೊಂದು ಅವಕಾಶ ಸಿಕ್ಕೇ ಸಿಗುತ್ತೆ, ಅವ್ರು ಮುಖ್ಯಮಂತ್ರಿ ಆಗೇ ಆಗ್ತಾರೆ.
ಏನು ಅನ್ನಿಸ್ತದೆ ಓವರ್ ಆಲ್ ಎಷ್ಟು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಅನಿಸ್ತದೆ?
ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟ್ಗಳನ್ನು ನಾವು ಗೆದ್ದೇ ಗೆಲ್ತೀವಿ ಅನ್ನೋಂಥ ನಂಬಿಕೆ ನನಗಿದೆ. ಅದಕ್ಕೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ನಾವು ಗೆಲ್ತೀವಿ.
B J P J D S ಮೈತ್ರಿ ಆಗಿದೆ. ಕಳೆದ ಬಾರಿ ಮೈತ್ರಿ ಇಲ್ಲದೇ ಬಿಜೆಪಿ ಅಷ್ಟೊಂದು ಸ್ಥಾನವನ್ನು ಗೆದ್ದಿತ್ತು. ಈಗ ಜೆ ಡಿ ಎಸ್ ಓಟ್ಗಳು ಆಡ್ ಆಗುತ್ತೆ. ಈ ಸವಾಲನ್ನು ಯಾವ ರೀತಿ ಭೇದಿಸ್ತೀರಾ ಅಂತ?
ಇವತ್ತು ಮೋದಿ ಅಲೆ ಅನ್ನೋಂಥದ್ರ ಮೇಲೆ ಅವರೆಲ್ಲ ಕಳೆದ ಬಾರಿ ಚುನಾವಣೆನ ಗೆದ್ದು ಬಂದರು. ಯಾವೊಬ್ಬ ವೈಯಕ್ತಿಕ ಅಭ್ಯರ್ಥಿ ಗೆಲುವಿಗೋಸ್ಕರ ಅವ್ರು ಯಾರೂ ಇದನ್ನು ಮಾಡಿರಲಿಲ್ಲ. ಏನೋ ಒಂದು ಸಾಧನೆ ಮಾಡಿಬಿಡ್ತಾರೆ, ಖಂಡಿತವಾಗ್ಲೂ ನಮ್ಗೇನಾದ್ರು ಒಂದು ಅವಕಾಶಗಳು ಸಿಕ್ಕೇ ಸಿಗುತ್ತೆ ಅಂತ ಜನ ಒಂದು ಆಸೆ ಇಟ್ಕೊಂಡು ಕೂತಿದ್ರು. ಆಸೆಗಳಿಗೆಲ್ಲ ತಣ್ಣೀರು ಹೆಚ್ಚಾಗಿದೆ. ಇವತ್ತು ಅತ್ಯಂತ ಸುಳ್ಳು ಹೇಳುವಂಥ ಒಬ್ಬ ಪ್ರಧಾನಿ ಯಾರು ಇದ್ದರೆ ಇಡೀ ವಿಶ್ವದಲ್ಲಿ ಅದು ನರೇಂದ್ರ ಮೋದಿ ಅವರು ಅನ್ನೋದು ಇಡೀ ಜನತೆಗೆ ಗೊತ್ತಾಗಿದೆ. ಭಾರತ ದೇಶದ ಹೆಸರನ್ನು ಇವತ್ತು ಮೋದಿಯವರು ಎಷ್ಟು ಹಾಳು ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಇಡೀ ಜನತೆಗೆ ಗೊತ್ತಾಗಿರೋದ್ರಿಂದ ಖಂಡಿತವಾಗ್ಲೂ ನಮ್ಮ ರಾಜ್ಯದ ಜನ ಈಗಾಗಲೇ ತಮಗೆ ಗೊತ್ತಿರೋ ಪ್ರಕಾರ ನೂರ ಮೂವತ್ತೈದು ಸೀಟುಗಳನ್ನು ವಿಧಾನಸಭೆಯಲ್ಲಿ ಗೆಲ್ಲಿಸ್ಕೊಟ್ಟಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳು ಜನರನ್ನ ಸರಿಯಾಗಿ ಮುಟ್ಟಿದೆ. ಅದರ ಜೊತೆ ಜೊತೆಗೆ ಏನಪ್ಪ ಅಂತಂದರೆ ಇನ್ನೊಂದು ವಿಚಾರ, ಇವತ್ತು ಬಿ ಜೆ ಪಿಯ ದುರಾಡಳಿತ ಕೇಂದ್ರದಲ್ಲಿ ಇರ್ಬೋದು, ರಾಜ್ಯದಲ್ಲಿರ್ಬೋದು, ಅದು ಬೇಸತ್ತು ಜನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ, ನಮಗೆ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಈ ಬಾರಿನೂ ಅಷ್ಟೇ, ಕೇಂದ್ರದಲ್ಲಿ ಏನು ಬಿ ಜೆ ಪಿ ನೇತೃತ್ವದ ಸರ್ಕಾರದ ದುರಾಡಳಿತ ಇದೆ, ಅದು ಎಲ್ಲ ಜನರಿಗೂ ಬೇಸತ್ತೋಗಿದೆ, ಎಲ್ಲ ರಾಜ್ಯಗಳಲ್ಲೂ ಸಹ ಬೇಡವಾಗಿದೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅಂತಂದರೆ ಇವತ್ತು ಪ್ರತಿಯೊಬ್ಬರಿಗೂ ಅಸಡ್ಡೆ ಆಗಿದೆ. ಹಾಗಾಗಿ ಖಂಡಿತವಾಗ್ಲೂ, ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯದಿಂದ ಹೋದಂಥ ತೆರಿಗೆ ನಿಧಿಯಿಂದನೂ ಸಹ ಇವತ್ತಿನ ತನಕ ರಾಜ್ಯಕ್ಕೆ ಯಾವುದೇ ಥರದ ಅನುಕೂಲಗಳನ್ನ ಕೊಟ್ಟಿಲ್ಲ.
ಚೊಂಬು ಏನಕ್ಕೆ ಚೊಂಬಿನ ಚೊಂಬು ಖಾಲಿ ಚೊಂಬು
ಹಾಗಾಗಿ ಜನರಿಗೆ ಕೊಟ್ಟಿರೋಂಥದ್ದೇನು ಖಾಲಿ ಚಂಬನ್ನು ಕೊಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದಕ್ಕೋಸ್ಕರ ಇವತ್ತು ಚಂಬನ್ನು ಹಿಡಿದು ನಾವು ಪ್ರದರ್ಶನ ಮಾಡ್ತಾ ಇದ್ವಿ. ಯಾಕಂದರೆ ಇವತ್ತು ನಮಗೇನೂ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಇವತ್ತು ರಾಜ್ಯದಲ್ಲಿ ನಾವೆಲ್ಲ ಸಭದ್ರವಾದಂಥ ಸರ್ಕಾರವನ್ನು ರಚನೆ ಮಾಡ್ಕೊಂಡು ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಾವು ಕೊಟ್ಟಿದ್ದೀವಿ. ಗ್ಯಾರಂಟಿ ಯೋಜನೆಗಳಿಗೆ ಸಾಕಷ್ಟು ಹಣಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಸೊ ಅಭಿವೃದ್ಧಿ ಇದ್ರ ಹತ್ರ ನಾವು ಸಾಗ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಪ್ರಧಾನಿಗಳು ಹೇಳ್ತಾರೆ ಈ ಯೋಜನೆಗಳನ್ನು ಜಾರಿಗೊಳಿಸೋದ್ರಿಂದ ಬೊಕ್ಕಸ, ಸರ್ಕಾರದ ಬೊಕ್ಕಸ ಖಾಲಿ ಆಗ್ತಾ ಇದೆ ಅಂತ. ನಮ್ಮ ರಾಜ್ಯದಲ್ಲಿ ಯಾವುದೇ ಥರ ಸರ್ಕಾರದ ಬೊಕ್ಕಸ ಖಾಲಿ ಆಗಿಲ್ಲ ಇದುವರೆಗೂ. ನಾವೆಲ್ಲ ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಜನ ಉಪಯೋಗ ಮಾಡ್ಕೊತಾ ಇದ್ದಾರೆ. ಗ್ಯಾರಂಟಿ ಯೋಜನೆ ಏನಪ್ಪ ಅಂತಂದರೆ ಜನರಿಗೆ ಜನರು ಕಟ್ಟದಂಥ ತೆರಿಗೆ ಹಣವನ್ನು ಅದೇ ಜನರಿಗೆ ಅನುಕೂಲಗಳನ್ನ ಮಾಡಿಕೊಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ಚೊಂಬಿನ ಚೊಂಬಿನ
ಬಡದ ಬಡತನದಲ್ಲಿದ್ದಂಥವ್ರಿಗೆಲ್ಲರಿಗೂ ಅನುಕೂಲಗಳನ್ನ ನಾವು ಮಾಡಿಕೊಡ್ತಾ ಇದ್ದೀವಿ.
ಚೊಂಬಿನ ಪ್ರದರ್ಶನ ಮಾಡಿದಂತಹ ಕಾಂಗ್ರೆಸ್ ನಾಯಕರಿಗೆ ಯಾರು ಚೊಂಬನ್ನ ಹಿಡಿದು ಪ್ರದರ್ಶನ ಮಾಡಿದ್ರು ಆ ಪಕ್ಷದವ್ರಿಗೆ ಮೂರು ನಾಮ ಹಾಕ್ತಾರೆ ಅಂತೇಳಿ ಟೀಕೆ ಮಾಡ್ತಿದ್ದಾರೆ ಬಿಜೆಪಿ ಬಿಜೆಪಿ
ಇದೆಲ್ಲ ಇದೆಲ್ಲ ಸುಳ್ಳು. ಮೂರು ನಾಮ ಯಾರಿಗೆ ಹಾಕ್ತಾರೆ ಅನ್ನೋದು ಸದ್ಯದ್ರಲ್ಲ ಗೊತ್ತಾಗುತ್ತೆ. ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬಂದಾಗ ಮೂರು ನಾಮ ಸರ್ ಯಾ ಜನ ಯಾರಿಗೆ ಹಾಕಿದ್ದಾರೆ ಅನ್ನೋದನ್ನ ಆ ಬಿ ಜೆ ಪಿ ನಾಯಕರುಗಳಿಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಂಜುನಾಥ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.